ಪ್ರತಿಯೊಂದು ಕಚೇರಿಗೆ ಹೋಗಿ ಅಲ್ಲಿಯ ಮಧ್ಯವರ್ತಿಗಳ ಹಾವಳಿ ಯಾವ ರೀತಿ ಇದೆ ಅಂದರೆ ಬಹುತೇಕ ಇತಿಹಾಸದಲ್ಲಿ ನಾಗಮಂಗಲ ಕ್ಷೇತ್ರದಲ್ಲಿ ಈ ರೀತಿಯ ಭ್ರಷ್ಟಾಚಾರವನ್ನು ಯಾರು ಕಂಡಿಲ್ಲ. ದರ್ಖಾಸ್ತು ಜಮೀನು ಪೆಟ್ಟಿಗೆಗೆ ಬೀಗ ಹಾಕಿ ಎರಡು ವರ್ಷ ಆಯಿತು. ಇವತ್ತೊಬ್ಬ ಅಯೋಗ್ಯ ತಹಸೀಲ್ದಾರನ ತಂದಿಲ್ಲಿ ಕುಂಡಿಸ್ಕೊಂಡಿದ್ದಾರೆ. ಒಬ್ಬ ಮಾಜಿ ಶಾಸಕ ಯಾರೋ ಒಂದು ತೊಂದರೆ ಹೇಳ್ತಾರೆ ಅಂತ ಬಂದು ನಾನು ಫೋನ್ ಮಾಡಿದ್ರೆ ವಾಪಸ್ ಮಾಡೋದಿರಲಿ, ನಮ್ಮ ಫೋನ್ನ ಎತ್ತತಕ್ಕಂಥ ಸೌಜನ್ಯತೆ ಇಲ್ತಕ್ಕಂಥ ಅಧಿಕಾರಿ ಇವತ್ತು ನಾಗಮಂಗಲ ತಾಲೂಕಿನಲ್ಲಿದ್ದಾನೆ. ನಾನೇನೋ ಅವನ್ನ ಬಹಳ ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ. ಇಂಥ ಕೆಟ್ಟ ಅಧಿಕಾರಿಗಳಿಂದ ಕೆಟ್ಟ ಆಡಳಿತವನ್ನು ನೀವು ಒಪ್ಪ ಬಯಸ್ತೀರಾ? ಯೋಚನೆ ಮಾಡಿ ನೋಡಿ. ನನಗೆ ಗೊತ್ತಿದೆ ತಾಲೂಕು ಆಫೀಸ್ನಲ್ಲಿ ಏನು ನಡೀತಾ ಇದೆ, ಬೆಳ್ಳೂರು ಹೈವೇನಲ್ಲಿ ಎಷ್ಟು ಜಾಗಗಳನ್ನ ಫೋರ್ಜರಿ ಮಾಡ್ತಾವ್ರೆ, ಈ ಇದು ಯಾವ್ಯಾವ ಹೈವೇನಲ್ಲಿ ಎಲ್ಲೆಲ್ಲಿ ಜಮೀನುಗಳನ್ನ ಹಳೆ ಡೇಟ್ ಹಾಕೊಂಡು ಏನೇನು ಮಾಡ್ತಾರೆ. ಆದರೆ ಆರ್ ಟಿ ಸಿಯನ್ನ ಈ ತಹಸೀಲ್ದಾರ್ನೇ ಮಾಡಬೇಕಾಗ್ತದೆ. ಇವನು ಮನೆಗೆ ಹೋಗ್ತಕ್ಕಂಥ ದೂರ ಬಹಳ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ ಕಚೇರಿಗಳಾಗೋಗವೆ, ಅದ್ರ ಬಗ್ಗೆ ಹೇಳಂಗೆ ಇಲ್ಲ, ಹೇಳಂಗೆ ಇಲ್ಲ. ನಮ್ಮ ಪಕ್ಷದ ಯಾರಾದ್ರೂ ಕಾರ್ಯಕರ್ತ ನಿಜವಾದ ತೊಂದರೆ ಆಗಿದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಆಲೆ ಆ ಸಬ್ ಇನ್ಸ್ಪೆಕ್ಟರ್ ತೆಗೆದು ಚೆಲುವಣ್ಣ ಹಿಂಗೆ ಕಂಪ್ಲೇಂಟ್ ಬಂದೈತೆ ತಗೊಳ್ಳ ಬೇಡವಣ್ಣ ಅಂತಾರೆ. ಬಾಲಗಂಗಾಧರನಾಥ ಸ್ವಾಮೀಜಿಯವರು ನಮ್ಮನ್ನ ಕರೆದು, ನಮ್ಮ ತಾಲೂಕಿನಲ್ಲಿ ನಿನ್ಗೆ ಗೊತ್ತಿಲ್ಲ ಕಣೋ, ಆ ಬೋರ್ವೆಲ್ಲಲ್ಲಿ ನೀರು ಕುಡಿತಾವೆ, ಫ್ಲೋರೈಡ್ ಕಂಟೆಂಟು, ನಾವೇನಾದರೂ ಮಾಡಬೇಕು ಬಾಯಲ್ಲಿ. ನಾನು ಸದಾನಂದ ಗೌಡಂಗೆ ಹೇಳಿದ್ದೀನಿ, ಮಾರ್ಕೋನಹಳ್ಳಿ ಡ್ಯಾಮಿಂದ ಇಲ್ಲೆಲ್ಲ ನೀವು ಕುಡಿಯೋ ನೀರು ಕೊಡಬೇಕು ಅಂತೇಳಿ ಅವತ್ತು ಅರವತ್ತೆಂಟು ಕೋಟಿ ರೂಪಾಯಿಗಳಿಗೆ ಟೆಂಡರ್ ಮಾಡಿಸಿ ನಾ ಆ ಭಾಗದಲ್ಲಿ ಬೆಳ್ಳೂರು ಪಂಚಾಯತಿ ಪೂರ್ತಿ, ದೇವಲಾಪುರದಲ್ಲಿ ಎಲ್ಲ ಸೇರಿದಾಗೆ ಸುಮಾರು ಸುಮಾರು ನೂರ ನೂರ ಹನ್ನೆರಡು ಹಳ್ಳಿಗಳಿಗಿರಬೇಕು ನಾವು ನೀರನ್ನ ತರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡೋದು. ಅದನ್ನು ಆ ಗಾಚಾರ ಸ್ವಿಚ್ ಆನ್ ಮಾಡಬೇಕು. ನಾನು ಸೋತೆ, ಅಣ್ಣ ಬಂದ, ಅರವತ್ತೆಂಟು ಕೋಟಿ ಇತ್ತು, ಅದನ್ನ ಹೋಗಿ ಕೂತ್ಕೊಂಡು ಸಿದ್ದರಾಮಯ್ಯನವರಾಗ ಕಾಂಗ್ರೆಸ್ ಸರ್ಕಾರ ಇದ್ರು ನೂರ ಅರವತ್ತೆಂಟು ಕೋಟಿ ಮಾಡಿಸ್ಕೊಂಡು ಹೊಡೆದ. ಅದರಲ್ಲಿ ಇನ್ನೂ ನೀರು ಕುಡಿತಾ ಇಲ್ಲ ಜನ, ಅದು ಹಾಳಾಗೋಗ್ಲಿ ಅಂತೇಳಿ ನಮ್ಮ ಸರ್ಕಾರ ಬಂತು. ನಾವು ತಂದಿದ್ದ ಕೆಲಸಗಳು ಹೇಳ್ಬೇಕಲ್ಲ, ನಮ್ಮ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಆಗ್ತಿದ್ದಂಗೆ ಇಡೀ ಮಂಡ್ಯ ಜಿಲ್ಲೆಗೆ ಜಲಧಾರ ಯೋಜನೆಯಲ್ಲಿ ಕೆ ಆರ್ ಎಸ್ ಇಂದ ನೀರು ಕೊಡಬೇಕು ಅಂತ ಹೇಳಿ ಇವತ್ತು ಮಾಡಿದಂತರು. ಆದರೆ ಆ ಸಂದರ್ಭದಲ್ಲಿ ಬಿ ಜೆ ಪಿನವರು ನಮ್ಮ ಹತ್ರ ಚೆನ್ನಾಗಿಲ್ದಿರೋದ್ರಿಂದ ಅರ್ಧಕ್ಕೆ ಮಾತ್ರ ಪಾಂಡವಪುರ, ಕೆ ಆರ್ ಪೇಟೆ ನಮಗೆ ಮಾತ್ರ ಉಳಿಸಿದ್ರು. ಸಾವಿರದ ಇನ್ನೂರು ಕೋಟಿ ಇನ್ನೇನು ಗುದ್ಲಿ ಪೂಜೆ ಮಾಡಬೇಕಪ್ಪ ನಾವೆಲ್ಲ ಹೋಗಿ. ಕರೆಕ್ಟಾಗಿ ಬಂತು ಈ ಕೋಡ್ ಆಫ್ ಕಂಡಕ್ಟು ಎಲೆಕ್ಷನ್. ಅಣ್ಣ ಗೆದ್ದ, ಹೋಗಿ ಕೂತ್ಕೊಂಡ, ಎಂಟು ಹೊಡೆದ.
ಒಂಥರ ಒಬ್ಬರು ಕೇಳ್ಕೊಂಬಂದಿರ್ತಾರೆ, ಯಾರೋ ಮಾಡಿದ್ದೆ ಹೋಗಿ ನೀಟಾಗಿ ಊಟ ಮಾಡ್ಬಿಡೋಣ ಅಂತಕ್ಕಂಥದ್ದು. ಇವತ್ತು ನಾವು ನಮ್ಮ ಶಾಸಕರು ಮಂಜುನಾಥ್ ಅವರು ಇಲ್ಲೇ ಇದ್ದಾರೆ. ಗುಡೆ ಗುಡೆ ಹೊಸಳ್ಳಿಯಿಂದ ಏತ ನೀರಾವರಿ ಇದನ್ನ ಎರಡು ಇನ್ನೂರ ಹನ್ನೆರಡು ಕೋಟಿನಲ್ಲಿ ನಾನು ಗೆದ್ದ ತಕ್ಷಣ, ಆ ಹಿಂದಿನ ಕಾಲದ ಹಿಂದೆ ಸಿದ್ದರಾಮಯ್ಯ ಕಾಲದಲ್ಲಿ ಲೆಟರ್ ಹಾಕ್ಸಿದ್ದೆ, ಸ್ಯಾಂಕ್ಷನ್ ಆಗಿರಲಿಲ್ಲ. ತಕ್ಷಣ ಕುಮಾರಸ್ವಾಮಿ ಹತ್ರ ಅಪ್ರೂವಲ್ ಮಾಡಿಸ್ಕೊಂಡು ಅದನ್ನ ಪೂಜೆ ಮಾಡಿದೆ. ಇನ್ನೂ ಅದನ್ನು ಕೂತವ್ರೆ. ಆ ಪಿಚ್ಚೇಶ್ವರ ರಾವ್ ಅಂತ ಒಬ್ಬ ಕಾಂಟ್ರಾಕ್ಟರ್ ಹೇಳ್ತಾರಂತೆ, ಏಯ್ ಸುಮ್ಕೇರು, ಇದು ಇನ್ನೂರ ಹನ್ನೆರಡು ಕೋಟಿಗೆ ಮಾಡಕ್ ಹೋಗ್ಬೇಡ, ನಾನು ಐನೂರು ಕೋಟಿಗೆ ಮಾಡಿಸ್ಕೊಡ್ತೀನಿ, ಮಾತಾಡ್ಕೊಳ್ಳೋಣ ಅಂತ ಮಾತಾ ಹೇಳಿದಾರಂತೆ. ನಾವ್ ಎಲ್ಲಿ ನಿಲ್ಸಿದ್ದು ಅಲ್ಲೇ ನಿಂತೈತೆ, ಕೆಲಸ ಇನ್ನೂ ಮುಂದಾಗಿಲ್ಲ. ಇವತ್ತು ಹಲವಾರು ಯೋಜನೆಗಳು ಇವತ್ತು ಇವತ್ತು ನೀವು ನೀವು ಯೋಚನೆ ಮಾಡ್ಕೊಳ್ಳಿ. ಈ ಬೆಂಗಳೂರಿಂದ ಜಲ್ಸೂರು ರೋಡು, ನಾನು ಮೊದಲು ಶಾಸಕನಾದಂಥ ಸಂದರ್ಭದಲ್ಲಿ ನಮ್ಮ ಉದಾಸಿಯವರಿದ್ದರು, ಅವ್ರ ಕಾಲದಲ್ಲಿ ತಂದಿದ್ದಂಥದ್ದು. ಬೇಕಾದ್ರೆ ಇವತ್ತು ಮುನಿಯಪ್ಪನವ್ರು ಇವ್ರ ಕಾಲದಲ್ಲಿ ಮಂತ್ರಿ ಆಗಿದಾರಲ್ವಾ, ಯಾರು ತಂದಿದ್ದು? ಸುರೇಶ್ ಗೌಡ ಎಷ್ಟು ಸರಿ ಬಂದಿದ್ದ, ಉದಾಸಿಯವ್ರ ಹತ್ರ ಎಷ್ಟು ಸರಿ ಹೋಗಿದ್ದ ಅಂತಕ್ಕಂಥದ್ದು. ಅವರೇ ಉದಾಸಿಯರಿಲ್ಲ ಪಾಪ, ಮುನಿಯಪ್ಪನವ್ರು ಬದುಕವ್ರೆ ಅಲ್ವಾ, ಕೇಳ್ಕೊಬೋದಲ್ಲ. ಜಲ್ಸೂರು ರಸ್ತೆನ ಯಾರು ತಂದಿದ್ದು ಅಂತಕ್ಕಂಥದ್ದನ್ನ ಮುನಿಯಪ್ಪನವ್ರು ಹೇಳ್ತಾರೆ, ಬೇರೆದು ಹೇಳೋದು ಬೇಕಾಗಿಲ್ಲ. ಇವತ್ತು ಹಲವಾರು ಪ್ರತಿ ಗ್ರಾಮಗಳಿಗೂ ನಾನು ಬಹುತೇಕ ನಮ್ಗಿರ್ತಕ್ಕಂಥ ಆರ್ನೂ ಆರುನೂರು ಚಿಲ್ಲರೆ ಹಳ್ಳಿಗಳಲ್ಲಿ ಹದಿನೆಂಟು ಹದಿನಾರು ಹಳ್ಳಿಗಳಿಗೆ ನಾನು ಕೆಲಸ ಮಾಡೋಕ್ಕಾಗಿಲ್ಲ. ಪ್ರತಿ ಒಂದು ಗ್ರಾಮಕ್ಕೂ ಅದು ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಇಪ್ಪತ್ತೈದು ಲಕ್ಷನೋ ಒಂದು ಕೋಟಿನೋ, ನಮ್ಮ ಕೊಪ್ಪಕ್ಕೆ ಎಂಟೂವರೆ ಕೋಟಿ. ಅದು ನಾನು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಮಾಡಿರ್ತಕ್ಕಂಥ ಕೆಲಸ. ನಾನೇ ಮಂತ್ರಿ ಆಗಿರಲಿಲ್ಲ, ನಾನು ಅಥವಾ ಆಡಳಿತ ಪಕ್ಷದ ಶಾಸಕ ಆಗಿರಲಿಲ್ಲ. ನಮ್ಮ ತಾಲೂಕಿನವರು ಭದ್ರಾವತಿಯಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಇದ್ದಾರೆ. ಇವತ್ತು ಅಲ್ಲೊಂದು ಉಕ್ಕಿನ ಕಾರ್ಖಾನೆಯನ್ನ ನಾವು ಪ್ರಾರಂಭ ಮಾಡಿಸ್ತೀನಿ ಅಂತ ಹೋದ್ರೆ ಏನ್ ಹೇಳ್ತಾರೆ ಇವ್ರು ರಾಜ್ಯ ಸರ್ಕಾರದವರು? ನಾವು ಗಣಿಗಾರಿಕೆಗೆ ಪರ್ಮಿಷನ್ ಕೊಡೋದಿಲ್ಲ. ಏನ್ ತೊಂದರೆ? ಕಾರ್ಖಾನೆ ಸರ್ಕಾರದ್ದು, ಅಲ್ಲಿರ್ತಕ್ಕಂಥ ನಮ್ಮ ಉದ್ಯೋಗಿಗಳು, ನಮ್ಮ ತಾಲೂಕಿನವರು ಇದ್ದಾರೆ ನೂರ ಸಾವಿರಾರು ಮಂದಿ, ತೊಂದರೆ ಏನಾಗ್ತದೆ? ಇಲ್ಲ ಹೇಳ್ತಾರೆ ನಮ್ಮ ಜಿಲ್ಲಾ ಮಂತ್ರಿಗಳು, ಕುಮಾರಸ್ವಾಮಿ ಕೇಂದ್ರ ಮಂತ್ರಿ ಏನು ಮಾಡ್ತಾ ಇಲ್ಲ ಕಣ್ರಿ, ಏನು ಮಾಡ್ತಾ ಇಲ್ಲ ಅಂತ. ಚಂದ್ರಬಾಬು ನಾಯ್ಡು ಅವರು, ಕುಮಾರ್ ನಾಯ್ಡುನವರು ಕುಮಾರಣ್ಣನ್ ತಕ್ಕ ಹದಿನೈದು ಸರಿ ಹೋಗವ್ರೆ, ನಮ್ದು ವೈಜಾಗ್ದ ಏನು ಉಕ್ಕು ಕಾರ್ಖಾನೆ ಇದನ್ನ ನೀವು ಓಪನ್ ಮಾಡ್ಕೊಡಿ ಅಂತ ಹೇಳಿ ಮಾಡಿಸ್ಕೊಂಡವ್ರು. ಇವತ್ತು ಲಾಭದಲ್ಲಿ ನಡೀತಾ ಇದೆ. ಇವತ್ತು ರಾಮಲಿಂಗಾರೆಡ್ಡಿ ಅವರು ಕೂತ್ಕೊಂಡ್ರು, ನೀವು ನಮ್ಮ ರಾಜ್ಯದಿಂದ ಬಂದಿರತಕ್ಕಂಥವ್ರು ಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳು, ದಯವಿಟ್ಟು ನಮ್ಮ ಬಸ್ ಹೆಚ್ಚಿಗೆ ಕೊಡಿ ಅಂತ ಕೈ ಮುಗಿದ್ರು. ಕುಮಾರಣ್ಣ ಏನ್ ಮಾಡಿದ್ರು? ಇದ್ದಿದ್ರಲ್ಲಿ ಐವತ್ತು ಪರ್ಸೆಂಟ್ ಬೆಂಗಳೂರು ಕರ್ನಾಟಕಕ್ಕೆ ಕೊಟ್ಟರು, ಐವತ್ತು ಪರ್ಸೆಂಟ್ ನಾಲ್ಕೂವರೆ ಸಾವಿರ ಬಸ್ ಕೊಟ್ಟರು. ಇವರು ನೋಡಿ ರೇವಂತ್ ರೆಡ್ಡಿ ಅವರು, ಅವರು ಕಾಂಗ್ರೆಸ್ ಮುಖ್ಯಮಂತ್ರಿಗಳು, sir E N D sir ಅಂದ್ರು, ಅವ್ರಿಗೂ ಸಹ ಕೊಟ್ಟರು. ಕೊಡುಗೈ ದಾನಿ ಕಣ್ರಿ ಕುಮಾರಣ್ಣ, ನಿಮ್ಗೆ ಯೋಗ್ಯತೆ ಇಲ್ಲ, ಹೋಗಿ ಕೂತ್ಕೊಂಡ್ ಮಾಡಿಸ್ಕೊಂಬರಕ್ಕೆ.
ಯಾರಾದ್ರು ಇವತ್ತು ಮಾವಿನ ಬೆಳೆಗಾರರು ಯಾರಪ್ಪ ಹೋಗಿದ್ರಿ? ಕೃಷಿ ಮಂತ್ರಿ ಏನಪ್ಪ ಕಿತ್ ಗುಡ್ಡೆ ಹಾಕ್ತೇನೆ ನೀನು? ಕುಮಾರಣ್ಣ ಹೋಗಿ ಬೆಂಬಲ ಬೆಲೆ ಕೊಡಿಸಿದ್ರು. ಮಾತೆತ್ತಿದ್ರೆ ಕೃಷಿ ತಂದ್ಬಿಟ್ಟಿದ್ದೀನಿ, ಕೃಷಿ ತಂದ್ಬಿಟ್ಟಿದ್ದೀನಿ, ಯೂನಿವರ್ಸಿಟಿ ತಂದ್ಬಿಟ್ಟಿದ್ದೀನಿ. ಏನಪ್ಪ ನಾಗಮಂಗಲದಿಂದ ಪ್ರಯೋಜನ? ಒಂದಷ್ಟು ಜನಕ್ಕೆ ಕೆಲಸ ಕೊಟ್ಟಿಯ ಅಲ್ಲಿ? ಏನಕ್ಕೆ ತಂದಿದ್ದಿ? ನಿಮ್ಮ ಅಣ್ಣ ಮಕ್ಕಳೇ ಕಾಂಪೌಂಡ್ ಹಾಕೊಳ್ಳೋಕ್ಕೆ ಟೆಂಡರ್ ಕೊಡ್ಸಿದ್ಯಪ್ಪ, ಅದೊಂದೇ ಸಾಧನೆ. ಅದರಿಂದ ಇಪ್ಪತ್ತೈದು ಕೋಟಿ ಬಂದದೆ, ಇಪ್ಪತ್ತೈದು ಕೋಟಿ ಕಾಮಗಾರಿ ಅವ್ರ ಮನೇಲದೆ ಮಾಡ್ಕೋತಾರೆ.